ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಏನಪ್ಪ ವಿಷಯ ಅಂತಂದರೆ, ರಕ್ಷಿತಾ ಸೀಕ್ರೆಟ್ ರೂಮಲ್ಲಿ ಇದ್ದಾಳೆ ಅಂತೇಳಿ ಆಯಿತಾ ಗಿಲ್ಲಿ ನಂಬ್ತಾ ಇದ್ದಾನೆ, ರಜತ್ ನಂಬ್ತಾ ಇದ್ದಾನೆ ಆಯಿತಾ. ಮಾಳು ಕೂಡ ಇರ್ಬೋದೇನೋ, ಅಂದರೆ ಇದ್ದರೆ ಒಳ್ಳೇದು ಅಂತ ಮಾಳು ಕೂಡ ಓಕೆ ರಕ್ಷಿತಾ ಸೀಕ್ರೆಟ್ ರೂಮಲ್ಲಿ ಇದ್ದು ವಾಪಸ್ ಬಂದರೆ ತುಂಬ ಒಳ್ಳೇದು ಅಂತ ಮಾಳು ಕೂಡ ಅಂತ ಇದ್ದಾನೆ ಆಯಿತಾ. ಗಿಲ್ಲಿ ಅಂತೂ 100% ಅವಳು ಹೋಗೋಕ್ಕೆ ಚಾನ್ಸೇ ಇಲ್ಲ. ಅವಳು ನಾನು ಸ್ಪಂದನನ್ನ ಎಕ್ಸ್ಪೆಕ್ಟ್ ಮಾಡಿದ್ದೆ. ಗಿಲ್ಲಿ ಓಪನ್ ಆಗಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ನಾನು ಈ ವಾರ ಸ್ಪಂದನ ಹೋಗ್ತಾಳೆ ಅಂದ್ಕೊಂಡಿದ್ದೆ, ಧ್ರುವಂತ್ ಹೋಗಿದ್ದನ್ನ ಯಾರು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ ಆಯ್ತಾ. ರಜತ್ ಆಗಲಿ, ಗಿಲ್ಲಿ ಆಗಲಿ, ರಘು ಆಗಲಿ, ಮಾಳು ಎಲ್ಲರೂ ಹೇಳ್ತಿರೋದು ಒಂದೇ ಮಾತು, ನಮ್ ಧ್ರುವಂತ್ ಹೋಗಿದ್ದು ನಮಗೆ ಲೆಕ್ಕಕ್ಕೆ, ನಾವು ಅವನನ್ನು ಮಾತಾಡ್ಸೋಕ್ಕೆ ಹೋಗಿಲ್ಲ, ಅವ್ನು ಹೋದ್ರೆ ಹೋಗ್ಲಿ, ನಮಗೇನು ತಲೆ ಬಿಸಿನೇ ಇಲ್ಲ. ಬಟ್ ರಕ್ಷಿತಾ ವಾಪಸ್ ಬರಬೇಕು ಅನ್ನೋದನ್ನ ತುಂಬ ಆಸೆ ಪಡ್ತಾ ಇದ್ದಾರೆ. ಗಿಲ್ಲಿ ನಟ ಅಂತೂ ನನಗೆ ಅವಳು ಕೂತ್ಕೊಂಡು ರಾತ್ರಿ ಹೋಗೋ ದಿನ ಹಿಂದಿನ ದಿನ ರಾತ್ರಿ ಕೂಡ ಮಾತನಾಡಿದ್ದೆ ನಾನು ಅವಳ ಜೊತೆಗೆ. ಅವಳು ಹೇಳ್ತಾ ಇದ್ಲು, ನಮ್ಮ ಅಪ್ಪ ಅಮ್ಮ ಬರ್ತಾರಲ್ವಾ, ನಾನು ತುಂಬ ಮಿಸ್ ಮಾಡ್ತಾ ಇದ್ದೀನಿ ನಮ್ಮ ಅಪ್ಪ ಅಮ್ಮನ, ಅಪ್ಪ ಅಮ್ಮ ಬಂದರೆ ನಾನು ತುಂಬ ಖುಷಿ ಆಗ್ತೀನಿ ಅಂತ ರಕ್ಷಿತಾ ಗಿಲ್ಲಿ ಹತ್ರ ಹೇಳ್ತಾ ಇದ್ಲಂತೆ. ಹಾಗಾಗಿ ಅವ್ನು ತುಂಬ ನೆನ್ಪು ಮಾಡ್ಕೊಳ್ತಾ ಇದ್ದ ಗಿಲ್ಲಿನೂ ಮತ್ತು ರಜತನು, ಬಂದರೆ ಒಳ್ಳೇದವಳು ವಾಪಸ್ಸು ಅಂತ. ಬಟ್ ಇಲ್ಲಿ ಇಬ್ಬರಿದ್ದಾರೆ ಆಯಿತಾ, ಕಾವ್ಯ ಮತ್ತು ಸ್ಪಂದನ. ಅವ್ರು ಹೆಂಗ್ ಫಿಕ್ಸ್ ಆಗಿದ್ದಾರೆ ಅಂದರೆ ರಕ್ಷಿತಾ ನಿಜವಾಗ್ಲೂ ಎಲಿಮಿನೇಟ್ ಆಗಿ ಹೋಗಿದ್ದಾಳೆ 100% ಅಂತ ಮಾತಾಡ್ತಾ ಇದ್ದಾರೆ. ಅಂದರೆ ಸ್ಪಂದನನು ಕಾವ್ಯನು ಫುಲ್ ಖುಷಿಯಾಗಿ ಹ್ಯಾಪಿಯಾಗಿ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಆ ವಿಡಿಯೋ ಇದ್ರೆ ದಯವಿಟ್ಟು ನೋಡಿ, ನಿಮಗೆ ಸಿಗುತ್ತೆ ಆ ವಿಡಿಯೋ. ಅವರಿಬ್ರು ಹೆಸರು ಹೇಳ್ತಾ ಇಲ್ಲ, ರಕ್ಷಿತನ ಹೆಸರು ಹೇಳ್ದೆ ರಕ್ಷಿತನ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಅಂದ್ರೆ ಅವಳು ಕೊಟ್ಟಂತಹ ನಿರ್ಧಾರ ಮತ್ತು ಅವಳು ಕೊಟ್ಟಂತ ಒಪಿನಿಯನ್ನು, ಮತ್ತೆ ಕಾವ್ಯನ್ಗೆ ಅವಳು ಹೇಳಿದಂಥ ವಿಷಯಗಳು, ಆಮೇಲೆ ಕಾವ್ಯ ಅವಳ ಬಗ್ಗೆ ಎಲ್ಲ ವಿಷಯಗಳನ್ನು ಬಿಚ್ಚಿಟ್ಟಿದ್ದು, ಅದೆಲ್ಲವೂ ಕೂಡ ಮ್ಯಾಟ್ರ್ ಆಗಿ ಆಯ್ತಾ ರಕ್ಷಿತಾ ಈ ವೀಕು ಎಲಿಮಿನೇಟ್ ಆಗಿದ್ದಾಳೆ. ಅಂದ್ರೆ ಓ ಹಂಗಾದ್ರೆ ಕಾವ್ಯನ್ಗೆ ಹೆಚ್ಚು ಫ್ಯಾನ್ಸ್ ಇದ್ದಾರೆ, ರಕ್ಷಿತಕ್ಕೆ ಕಮ್ಮಿ ಫ್ಯಾನ್ಸ್ ಇದ್ದಾರೆ, ಹಾಗಾಗಿ ರಕ್ಷಿತನ್ಗೆ ಯಾರೋ ಓಟ್ ಹಾಕಿಲ್ಲ, ಹಾಗಾಗಿ ರಕ್ಷಿತಾ ಮನೆಗೆ ಹೋಗಿದ್ದಾಳೆ ಅನ್ನೋದನ್ನ ಸ್ಪಂದನ ಮತ್ತು ಕಾವ್ಯ ಮಾತಾಡ್ತಾ ಇದ್ದಾರೆ. ಕಾವ್ಯಗೂ ಸ್ಪಂದನಗೂ ಎಷ್ಟು ಖುಷಿಯಾಗಿದೆ ಅಂದ್ರೆ ಸ್ನೇಹಿತರೆ, ನೀವು ನಂಬ್ತಿರೋ ಇಲ್ವೋ ಅಷ್ಟು ಖುಷಿಯಾಗಿದೆ. ಅಪ್ಪ ರಕ್ಷಿತಾ ಎಲಿಮಿನೇಟ್ ಆಗಿದ್ದಾಳೆ, ಮುಗೀತು ನಿನ್ನ, ನಮ್ಮದೇ ಆಟ ಅಂತ ತಿಳ್ಕೊಂಡಿದ್ದಾರೆ. ನೀವು ಯೋಚನೆ ಮಾಡಿ ಆಯ್ತಾ, ರಕ್ಷಿತಾ ಬಿಗ್ ಬಾಸ್ ಮನೆ ಒಳಗಡೆ ಕಾಲಿಟ್ರೆ ಸ್ಪಂದನ ಮತ್ತು ಕಾವ್ಯ ನಿಜವಾಗ್ಲೂ ಕೂಡ ಶಾಕ್ ಆಗೋದಲ್ಲ, ಅವ್ರಿಗೆ ನಿಜವಾಗ್ಲೂ ಮುಖ ತಗೊಂಡೋಗಿ ಎಲ್ಲಿಗೆ ಇಟ್ಕೊಳ್ಳೋಣ ಅನ್ಸುತ್ತೆ, ಅಷ್ಟು ಶಾಕ್ ಆಗ್ತಾರೆ. ಎಲ್ಲರೂ ಖುಷಿ ಪಡ್ತಾರೆ. ಅದರಲ್ಲಿ 100% ನಮ್ಮ ರಘು ಸಾರು, ಗಿಲ್ಲಿ, ಅದೇ ರೀತಿ ಮಾಳು ಎಲ್ಲರೂ ಕೂಡ ಖುಷಿ ಪಡ್ತಾರೆ ಆಯ್ತಾ. ಬಟ್ ಅಶ್ವಿನಿ ಗೌಡ ಕೂಡ ಓಕೆ ಬಂದ್ಲಲ್ಲ ಬಿಡು ಅಂದ್ಕೊಂಡು ಅವರು ಏನು ತಲೆ ಕೆಡಿಸ್ಕೊಳಲ್ಲ. ಬಟ್ ತುಂಬ ಹೊಟ್ಟೆ ಕಿಚ್ಚು ಪಡೋದು ಯಾರು ಅಂತಂದ್ರೆ ಕಾವ್ಯ ಮತ್ತು ಸ್ಪಂದನ ತುಂಬ ಹೊಟ್ಟೆ ಕಿಚ್ಚು ಪಡ್ತಾರೆ. ಅವರಿಗೆ ಇಷ್ಟನೇ ಇಲ್ಲ. ಆ್ಯಕ್ಚುಲಾಗಿ ಹೇಳ್ಬೇಕು ಅಂದರೆ ರಕ್ಷಿತಾ ಬಿಗ್ ಬಾಸ್ ಮನೆಗೆ ಬಂದರೂ ಕೂಡ ಅವರು ಮತ್ತೆ ಅವಳ ಬಗ್ಗೆ ಮಾತನಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಅವ್ರೀಗ ಫಿಕ್ಸ್ ಆಗಿಬಿಟ್ಟಿದ್ದಾರೆ, ರಕ್ಷಿತಾ ನಿಜವಾಗ್ಲೂ ಎಲಿಮಿನೇಟ್ ಆಗಿದ್ದಾರೆ ಅಂತ ಸ್ಪಂದನ ಕಾವ್ಯ ಕುತ್ಕೊಂಡು ಮಾತಾಡ್ತಿರೋದು ನೋಡಿದ್ರೆ ಅವ್ರು ಫಿಕ್ಸ್ ಆಗ್ಬಿಟ್ಟಿದ್ದಾರೆ, ನಿನ್ನ ಮುಗೀತು ರಕ್ಷಿತನ ಕತೆ, ರಕ್ಷಿತಾ ನೀನ್ ಬಿಗ್ ಬಾಸ್ ಮನೆಗೆ ಬರೋದೇ ಇಲ್ಲ ಅನ್ಕೊಂಡಿದ್ದಾರೆ. ಬಟ್ ನಾನಂತೂ ರಕ್ಷಿತನ ಬರುವಿಕೆಗಾಗಿ ಕಾಯ್ತಾ ಇದ್ದೀನಿ. ರಕ್ಷಿತಾ ಬರೋತ್ತಿಗಂತೂ ತುಂಬಾ ಮಾಸಾಗಿ ಎಂಟ್ರಿ ಕೊಡ್ತಾಳೆ. ಆಗ ನನಗೆ ರಕ್ಷಿತಾ ಬಂದ ಸಮಯದಲ್ಲಿ ಸ್ಪಂದನ ಮತ್ತು ಕಾವ್ಯ ಮುಖನ ನೋಡಕ್ ನಾನಂತೂ ಆಯ್ತಾ ತುಂಬಾ ವೆಯ್ಟ್ ಮಾಡ್ತಾ ಇದ್ದೀನಿ, ಈಗರ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಅವರಿಬ್ರು ಕೂಡ ನಿಜವಾಗೂ ರಕ್ಷಿತಾ ಎಲಿಮಿನೇಟ್ ಆಗಿದ್ದಾರೆ ಅಂತ ತಿಳ್ಕೊಂಡಿದ್ದಾರೆ. ನನಗಂತೂ ನಿಜವಾಗ್ಲೂ ಅವ್ರು ನೋಡ್ಬೇಕು ಅಂತ ನನಗೆ ಕಾಯ್ತಾ ಇದ್ದೀನಿ, ಅವ್ರ ಮುಖ ಹೆಂಗಾಗ್ಬೋದು ಅಂತ. ಯಾಕೆಂದ್ರೆ ರಕ್ಷಿತಾ ಈಗ ಬಿಗ್ ಬಾಸ್ ಮನೆ ಒಳಗಡೆ ಕಾಲಿಟ್ರೆ ನಿನ್ ಫಿನಾಲೆಗೆ ಫಿಕ್ಸು, ನಿನ್ನ ಫಿನಾಲೆಯಲ್ಲಿ ಸುದೀಪ್ ಸರ್ ಅವ್ರು ಇಟ್ಕೊಳ್ಳೋಂಥ ಎರಡು ಕೈಯಲ್ಲಿ ಗಿಲ್ಲಿ ನಟ ರಕ್ಷಿತಾ ಇರ್ತಾರೆ. ಇದು 100%, ಇದನ್ನ ಯಾರೂ ಕೂಡ ತಪ್ಸಕ್ ಆಗದೇ ಇಲ್ಲ. ಆಮೇಲೆ ಇನ್ನೊಂದು ವಿಷಯ, ಇದನ್ನ ತುಂಬಾ ಸೀರಿಯಸ್ ಆಗಿ ನಾನು ಹೇಳ್ತಾ ಇದ್ದೀನಿ. ಯಾರ್ಯಾರೆಲ್ಲ ರಕ್ಷಿತನ ಆಯ್ತಾ ನೆಗೆಟಿವ್ ಮಾಡ್ತಾ ಇದ್ದೀರಾ ಸೋಷಿಯಲ್ ಮೀಡಿಯಾದಲ್ಲಿ, ನಾನು ನೋಡಿದೆ ಯೂಟ್ಯೂಬಲ್ಲಿ ಇರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಇರ್ಬೋದು, ಫೇಸ್ಬುಕ್ಕಲ್ಲಿ ಇರ್ಬೋದು, ರಕ್ಷಿತನ ತುಂಬ ನೆಗೆಟಿವ್ ಮಾಡ್ತಾ ಇದ್ದೀರಾ. ಅಂದರೆ ಏನೋ ಸೀಕ್ರೆಟ್ ರೂಮಲ್ಲಿ ಆಯಿತಾ ಧ್ರುವಂತೆ ಸರಿ, ರಕ್ಷಿತನೇ ತಪ್ಪು ಅಂದರೆ ರಕ್ಷಿತನ ಬಂಡವಾಳ ಎಲ್ಲ ಇವಾಗ ಗೊತ್ತಾಗ್ತಾ ಇದೆ, ರಕ್ಷಿತಾ ಎಷ್ಟು ಆಯಿತಾ ಅವಳ ಬುದ್ಧಿ ಏನು ಅನ್ನೋದು ಗೊತ್ತಾಗ್ತಾ ಇದೆ, ಧ್ರುವಂತೆ ರೈಟು, ರಕ್ಷಿತಾ ತಪ್ಪು ಆಯಿತಾ, ರಕ್ಷಿತನ ನಿಜವಾದ ಮುಖನ ಧ್ರುವಂತು ಹೊರಗಡೆ ತೆಗಿತಾ ಇದ್ದಾನೆ, ಹಾಗೆ ಹೀಗೆ ಅಂತ ನೆಗೆಟಿವ್ ಮಾಡ್ತಿರುವಂತಹ ಕಾವ್ಯ ಫ್ಯಾನ್ಸ್ ಇರ್ಬೋದು, ಧ್ರುವಂತ್ ಫ್ಯಾನ್ಸ್ ಇರ್ಬೋದು, ಅದೇ ರೀತಿ ಸ್ಪಂದನ ಅವ್ರ ಫ್ಯಾನ್ಸ್ ಇರ್ಬೋದು, ನಿಮ್ಮೆಲ್ಲರಿಗೂ ನಾನು ಒಂದೇ ಹೇಳೋದು, ನೀವು ಏನೇ ಮಾಡಿದ್ರು ಕೂಡ ರಕ್ಷಿತನ ಒಂದು ಕೂದಲು ಕೂಡ ಅಳ್ಳಾಡ್ಸೋಕ್ಕಾಗಲ್ಲ. ಈಗ ಅವಳು ಬಿಗ್ ಬಾಸ್ ಮನೆ ಒಳಗಡೆ ಕಾಲಿಟ್ಲು ಅಂದರೆ ನಿನ್ನ ಫಿನಾಲೆ ತನಕ ಅವಳನ್ನ ಯಾರು ಟಚ್ ಕೂಡ ಮಾಡೋಕ್ಕಾಗಲ್ಲ. ಇದನ್ನ ಬೇಕಾದ್ರೆ ಬಾಂಡ್ ಪೇಪರಲ್ಲಿ ಬರ್ಕೊಡ್ತೀನಿ, ರಕ್ಷಿತಾ ಫಿನಾಲೆಯಲ್ಲಿ ಆಯ್ತಾ ಅವಳು ಇದ್ದೇ ಇರ್ತಾಳೆ ಆಯ್ತಾ. ಫಿನಾಲೆಯಲ್ಲಿ ಇಲ್ಲ ಅಂದರೆ ನೆಕ್ಸ್ಟ್ ವರ್ಷ ನಾನು ರಿವ್ಯೂನೇ ಮಾಡಲ್ಲ. ಯಾಕೆಂದರೆ ನಾವು ಯಾವ ಕಂಟೆಸ್ಟೆಂಟಿಗೆ ಸಪೋರ್ಟ್ ಮಾಡ್ತೀವಿ, ಆ ಸಪೋರ್ಟ್ ಮಾಡಿದ್ದಲ್ದೇನೆ ಅವ್ರನ್ನ ಕೊನೆ ತನಕ ಫಿನಾಲೆ ತನಕ ತಗೊಂಡೋಗೋ ತನಕ ಅವ್ರ ಜೊತೆಗಿರ್ತೀವಿ ನಾವು. ಅವರು ಫಿನಾಲೆಯಲ್ಲಿ ಅವ್ರು ನೋಡ್ಬೇಕು, ನಾನು ಅಲ್ಲಿ ತನಕ ನಾನು ಬಿಡಲ್ಲ. ನೀವು ನನಗೂ ಬಂದು ಕಮೆಂಟ್ ಹಾಕ್ತಾ ಇರ್ತೀರಾ, ನೀವು ರಕ್ಷಿತೊಂದು ಚೊಂಬ ಆಯ್ತಾ ಸಿಂಗ್ ಟ್ಯಾಂಕ ಅಂತ, it's okay, no problem ಆಯಿತಾ. ಇವನ್ನೆಲ್ಲ ನಾವು ತಲೆ ಕೆಡಿಸ್ಕೊಳಲ್ಲ, ಅವನ್ನೆಲ್ಲ ತಲೆ ಕೆಡಿಸ್ಕೊಳಕ್ಕೆ ನಾವು ಕೆಲಸ ಇಲ್ಲದೆ ಮನೇಲಿ ಕೂತಿಲ್ಲ, ನಮ್ಮ ಕೆಲಸ ನಾವು ಮಾಡ್ತಾ ಇರ್ತೀವಿ. ಆಗ ಇದೊಂದು ಪ್ಯಾಷನ್ನು, ಬಿಗ್ ಬಾಸ್ ರಿವ್ಯೂ ಮಾಡೋದೊಂದು ಪ್ಯಾಷನ್ನು. ಅದಲ್ಲದೆ ನನಗಿಷ್ಟ ಆದಂಥ ಕಂಟೆಸ್ಟೆಂಟನ್ನು ಖಂಡಿತವಾಗ್ಲೂ ನಾನು ಅವರಿಗೆ ಸಪೋರ್ಟ್ ಮಾಡೇ ಮಾಡ್ತೀನಿ. ನೀವು ನೆಗೆಟಿವ್ ಮಾಡ್ತಿರೋದು ರಕ್ಷಿತನ್ನಲ್ಲ, ನಿಮ್ಮ ಕಂಟೆಸ್ಟೆಂಟುಗಳನ್ನ ನೀವೇ ಕೆಳಗಡೆ ಎಳಿತಾ ಇದ್ದೀರಾ. ಯಾರ್ಯಾರು ಆಯಿತಾ ರಕ್ಷಿತು ನಾನು ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡ್ತಿದ್ದೀರಲ್ಲ ಅವಳ ಬಗ್ಗೆ ಆಯಿತಾ, ತಪ್ಪು ತಪ್ಪಾಗಿ ವಿಡಿಯೋಗಳನ್ನ ಹಾಕಿ ತಪ್ಪು ತಪ್ಪಾಗಿ ಆಯಿತಾ ಅವಳ ಬಗ್ಗೆ ನೀವು ಬರೆದು ಹಾಕ್ತಾ ಇದ್ದೀರಲ್ವ, ಅದು ಖಂಡಿತವಾಗ್ಲೂ ನೀವು ಇಷ್ಟಪಡುವಂತಹ ಕಂಟೆಸ್ಟೆಂಟ್ಗಳಿಗೆ ಅದು ಬ್ಯಾಕ್ ಫೈರ್ ಆಗುತ್ತೆ. ಇದನ್ನು 100% ಅಲ್ಲ 200% ಹೇಳ್ತಾ ಇದ್ದೀನಿ. ಯಾಕೆಂದರೆ ಕಳೆದ ಸೀಸನ್ನಲ್ಲಿ ಇದೇ ಥರ ಒಂದಿಬ್ಬರು ಕಂಟೆಸ್ಟೆಂಟ್ಗಳ ಫ್ಯಾನ್ಸ್ಗಳು ಮಾಡಿದ್ರು. ಕೊನೆಗೆ ಅದು ಅವರಿಗೆ ಬ್ಯಾಕ್ ಫೈರ್ ಆಯಿತು. ಇದು ನನ್ನ ಎಕ್ಸ್ಪೀರಿಯನ್ಸ್ ಎಲ್ಲಿ ಹೇಳ್ತಾ ಇದ್ದೀನಿ. ರಕ್ಷಿತಾ ಕಮ್ ಬ್ಯಾಕ್ ಮಾಡಿದಾಗ ಬಿಗ್ ಬಾಸ್ ಮನೆಗೆ ನಿಜವಾಗ್ಲೂ ಕೂಡ ಚಿನ್ನಿ ಚಿತ್ರಾನ್ನ ಬೂಂದಿ ಮೊಸರನ್ನ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ ಸೆಲೆಬ್ರೇಷನ್ನು. ನಾನಂತೂ ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಅದಲ್ಲದೆ ಸೀಕ್ರೆಟ್ ರೂಮಲ್ಲಿ ಧ್ರುವಂತು ಮಾಡುವಂತಹ ಈ ಟಾರ್ಚರ್ ಇದೆಯಲ್ಲ, ಅದನ್ನು ತಡ್ಕೊಳಕ್ಕೂ ಕೂಡ ಗತ್ಬೇಕು, ಅದನ್ನು ತಡ್ಕೊಳಕ್ಕೂ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿರಬೇಕು. ರಕ್ಷಿತಾ ಅಷ್ಟು ಸ್ಟ್ರಾಂಗ್ ಆಗಿರೋತ್ತಿಗೆ ಆ ಧ್ರುವಂತನ್ನ ತಡ್ಕಂತ ಇದ್ದಾಳೆ. ಆ ಜಾಗದಲ್ಲಿ ನಿಮ್ಮನ್ನ ತಗೊಂಡೋಗಿ 2 ದಿನ ಧ್ರುವಂತನ ಜೊತೆಗೆ ಸೀಕ್ರೆಟ್ ರೂಮಲ್ಲಿ ಇಟ್ಟಾಗ ನಿಮಗೆ ಗೊತ್ತಾಗುತ್ತೆ ರಕ್ಷಿತಾ ಅಲ್ಲಿ ಎಷ್ಟು ಹಿಂಸೆ ಪಡ್ತಿದ್ದಾಳೆ ಅನ್ನೋದು. ಸುಮ್ಮನೆ ಮಾತಾಡೋದು ಈಸಿ, ಮಾತಾಡ್ಬಿಡ್ತೀರಾ. ನೀವು ಹೋಗಿ ಧ್ರುವಂತನ ಜೊತೆ ಸೀಕ್ರೆಟ್ ರೂಮಲ್ಲಿ 4 ದಿನ ಇರಿ, ಆಮೇಲೆ ನೀವೇನೆ ಓಡೋಗ್ಲಿಲ್ಲ ಕೇಳಿ. ಅವನ ಜೊತೆ ಇರೋಕ್ಕೂ ಕೂಡ ಒಂದು ಇದು ಬೇಕು, ಗಟ್ಸ್ಬೇಕು. ಅದನ್ನ ನಿಜವಾಗ್ಲೂ ರಕ್ಷಿತಾ ಅವ್ನು ಏನೇ ಮಾಡಿದ್ರು ಕೂಡ ಆ ಸೀಕ್ರೆಟ್ ರೂಮಲ್ಲಿ ಅವನ ಜೊತೆ ಇದ್ದಾಳಲ್ವ, ಅದಕ್ಕೆ ಆಯ್ತಾ ಅವಳಿಗಿರೋ ತಾಕತ್ತು, ಅದಕ್ಕೆ ಅವಳಿಗೆ ಶಬಾಷ್ಗಿರಿ ಕೊಡಬೇಕು. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.